ಉದಯೋನ್ಮುಖ ಪ್ರತಿಭೆ ನಿಸರ್ಗ ಆಗಿ ನಿಮ್ಮ ಮುಂದೆ ಚಲನಚಿತ್ರರಂಗಕ್ಕೆ ಕಾಲಿಟ್ಟಿದ್ದಾರೆ ಹಾಗಾಗಿ ನಿಸರ್ಗ ಅವರೇ ನೀವು ದಯವಿಟ್ಟು ನಿಮ್ಮ ಪಾತ್ರದ ಬಗ್ಗೆ ಸಿನಿಮಾ ಬಗ್ಗೆ ಮಾತನಾಡಬೇಕು ಎಲ್ರಿಗೂ ನಮಸ್ಕಾರ ಅಂಡ್ ಇಲ್ಲಿ ಬಂದಿರೋ ಇಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಸೋ ಮಚ್ ಫಸ್ಟ್ಲಿ ಹೇಳ್ಬೇಕಂದ್ರೆ ರಮೇಶ್ ಸರ್ ಅಂಡ್ ರುದ್ರಾ ಸರ್ ಗೆ ಥ್ಯಾಂಕ್ ಯು ಹೇಳ್ಬೇಕು ಹೊಸ ಪ್ರತಿಭೆನ ಕಂಡಿಡಿದು ನನಗೆ ಹೀರೋಯಿನ್ ಪಾತ್ರ ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಆ್ಯಂಡ್ ಆ ಜವಾಬ್ದಾರಿನ ನೀಟಾಗಿ ಮಾಡ್ಕೊಂಡು ಹೋಗ್ತೀನಿ ಅಂತ ಪ್ರಾಮಿಸ್ ಮಾಡ್ತೀನಿ ಆ್ಯಂಡ್ ನಿಮ್ಮ ಸಪೋರ್ಟ್ ಇದ್ದರೆ ನಾನು ನಿಜ ಐ ಮೀನ್ ಲೈಕ್ ಇನ್ನು ಐ ಮೀನ್ ಚೆನ್ನಾಗಿ ಔಟ್ಪುಟ್ ಕೊಡ್ಬೋದು ಸೊ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಹೌದು ಫಸ್ಟ್ ಫಿಲಮ್ ಸಾರಿ ಸ್ಟಡೀಸ್ ಫ್ಯಾಷನ್ ಡಿಸೈನರಿಂಗ್ ಮಾಡ್ತಾ ಇದ್ದಾರೆ ಆಕ್ಟಿಂಗ್ ಕ್ಲಾಸ್ಗೆಲ್ಲ ಹೋಗಿದ್ದೀನಿ ದಿಸ್ ಇಸ್ ಮೈ ಫಸ್ಟ್ ಮೂವಿ ಹೀರೋಯಿನ್ ಐ ಮೀನ್ ಒಂದು ಮುದ್ದು ಹುಡುಗಿ ವಿಲೇಜ್ ಅಲ್ಲಿ ಹೇಗಿರ್ತಾಳೆ ಆ ತರ ಕ್ಯಾರೆಕ್ಟರ್ ಇಬ್ರು ತಗೊಂತೀವಿ ಇಡೀ ಟೀಮ್ ತಗೊಂತೀವಿ ಫಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಗೂಗ್ಲಿ ಹೊಡೆದಿದ್ದಾರೆ ನಮ್ಮ ನಿಸರ್ಗ ಅವರು ಅದೀಗ ನಮ್ಮ ನಾಯಕ ನಟ ಆ ಸಿನಿಮಾದ ಮೂಲಕ ಪರಿಚಯ ಆಗ್ತಾರೆ ಅದಾದ್ಮೇಲೆ ಮಳೆಬಿಲ್ಲು ಅನ್ನುವಂತಹ ಸಿನಿಮಾ ಮಾಡ್ತಾರೆ ತದನಂತರ ನಾಲ್ಕು ವರ್ಷಗಳು ಒಂದು ಪುಟ್ಟ ತಗೋತಾರೆ ಕಾರಣ ಇಷ್ಟೇ ಆಕ್ಟಿಂಗ್ ನಲ್ಲಿ ಇನ್ನಷ್ಟು ಪಳಗ್ಬೇಕು ಅಂತ ಹೇಳಿ ಮತ್ತಷ್ಟು ತಮ್ಮನ್ನ ತಾವು ತಯಾರು ಮಾಡಿಕೊಂಡು ಒಂದೊಳ್ಳೆ ಕಥೆ ಬರಲಿ ಅಂತ ಹೇಳಿ ಕಾಯ್ತಾ ಇದ್ರು ಹಾಗಾಗಿ ಶರತ್ ಅವರು ಶಬಾಷ್ಗೆ ನಾನು ಬರ್ತೀನಿ ಅಂತ ಹೇಳಿ ಈಗ ಕೈ ಜೋಡಿಸಿದ್ದಾರೆ ಶರತ್ ಅವರ ಮೂರನೇ ಸಿನಿಮಾ ನಿಮ್ಮ ಪಾತ್ರದ ಬಗ್ಗೆ ಶರತ್ ಎಲ್ರಿಗೂ ನಮಸ್ಕಾರ ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮಿತ್ರರಿಗೆ ಹಾಗೂ ಸಾಯಿ ಪ್ರಕಾಶ್ ಅವರಿಗೆ ಧನ್ಯವಾದಗಳು ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ನಾಲ್ಕು ವರ್ಷ ಆದ್ಮೇಲೆ ಮತ್ತೆ ಫಿಲಂ ಇಂಡಸ್ಟ್ರಿಗೆ ಬಂದಿದ್ದೀನಿ ಈ ಗ್ಯಾಪಿಗೆ ತುಂಬಾ ರೀಸನ್ ಇದೆ ಯಾಕಂದ್ರೆ ನಾನು ಮಳೆ ಬಿಲ್ಲು ನೋಡ್ಕೊಂಡಾಗ ಇನ್ನೊಂದು ಸ್ವಲ್ಪ ನಾನು ಇನ್ನೂ ಪ್ರಿಪೇರ್ ಆಗಬೇಕು ಸ್ವಲ್ಪ ಆಕ್ಟಿಂಗ್ ಕಲಿಬೇಕು ಸ್ವಲ್ಪ ಸ್ಟೇಜ್ ಫಿಯರ್ ಎಲ್ಲ ಹೋಗಬೇಕು ಅಂತ ಅನ್ಸಿ ನಾನು ಆಕ್ಟಿಂಗ್ ಕ್ಲಾಸ್ ಎಲ್ಲ ನಾನು ಪ್ರಿಪೇರ್ ಆಗ್ಬಿಟ್ಟು ನನ್ನ ಕತೆ ಹುಡುಕ್ತಿರಬೇಕ್ರೆ ರುದ್ರ ಸರ್ ಬಂದು ಕತೆ ಹೇಳಿದಾಗ ಈ ಕತೆ ತುಂಬಾ ಇಷ್ಟ ಆಗಿ ಒಂದು ಕಮರ್ಷಿಯಲ್ ಸಬ್ಜೆಕ್ಟಿಗೆ ಗೆ ಎಷ್ಟು ಯಾವ ತರ ಪ್ರಿಪೇರ್ ಮಾಡ್ಕೊಬೇಕು ಆ ಥರ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ದೀನಿ ಹಂಡ್ರೆಡ್ ಪರ್ಸೆಂಟ್ ನೀವು ಫಿಲಂ ನೋಡಿದಾಗ ಶಬಾಷ್ ಅಂತ ಹೇಳಿ ಹೇಳ್ತೀರಾ ಆ ಕಾನ್ಫಿಡೆನ್ಸ್ ನನಗೆ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್ ನಾನು ಇವಾಗ ಒಂದು ಮಾಸ್ ಸಬ್ಜೆಕ್ಟಿಗೆ ಗೆ ನಾನು ಮಾಸ್ ಫಿಲಮ್ ನೋಡ್ಕೊಂಡು ಬಂದಿರೋದ್ರಿಂದ ಥರ ಒಂದು ಸಬ್ಜೆಕ್ಟ್ ಮಾಡಬೇಕು ಅಂತ ಕಾಯ್ತಾ ಇದ್ದೆ ಸೊ ಇದರಲ್ಲಿ ಫೈಟಿಂಗ್ ಫೈಟಿಂಗ್ ಕಲ್ತಿದ್ದೀನಿ ಡ್ಯಾನ್ಸ್ ಕಲ್ತಿದ್ದೀನಿ ಆ್ಯಕ್ಟಿಂಗ್ ಕಲ್ತಿದ್ದೀನಿ ಸೊ ಪ್ರಿಪೇರ್ ಈ ಯಾವ ಥರ ಬೇಕೋ ಆ ತರ ಎಲ್ಲ ತಯಾರಿ ಮಾಡ್ಕೊಂಡ್ ಬಂದಿದ್ದೀನಿ ಈ ಫಿಲಮ್ ನೋಡಿದಾಗ ಒಬ್ಬ ಹೊಸ ನಟ ಒಬ್ಬ ಪ್ರಾಮಿಸಿಂಗ್ ಹೀರೋ ಬಂದ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿ ಹೇಳ್ತಾರೆ ಸರ್ ಆ ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ ಹಿಂದೆ ಮಾಡಿರೋ ಫಿಲಮ್ ನನಗೆ ಸ್ಟೋರಿ ಚೆನ್ನಾಗಿದ್ರೂ ನನ್ನ ಆ್ಯಕ್ಟಿಂಗಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕಾಗಿಲ್ಲ ಸೊ ಇದಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಾನು ಬಿಗಿನಿಂಗಿಂದನೂ ನನ್ನ ಸ್ಟೋರಿಯಲ್ಲಿ ನಾನು ಕೂತ್ಕೊಂಡು ಯಾವ ಥರ ಕ್ಯಾರೆಕ್ಟರ್ ಇದೆ ಏನು ಇತ್ತು ಅಂತ ಹೇಳ್ಬಿಟ್ಟು ಡೈರೆಕ್ಟರ್ಸ್ ಎಲ್ಲ ಥರ ನಾವು ಡಿಸ್ಕಸ್ ಮಾಡಿ ಸೊ ಅದಕ್ಕೆ ಬೇಕಾಗಿರೋ ತಯಾರಿ ಏನೇನು ಬೇಕು ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಆಗಿರಲಿ ಆ್ಯಕ್ಟಿಂಗ್ ಆಗಿರಲಿ ಸೊ ಆ ಸಬ್ಜೆಕ್ಟಿಗೆ ಬೇಕಾಗಿರೋ ಥರ ತಯಾರಿ ಮಾಡಿಕೊಂಡು ಸ್ವಲ್ಪ ಬಾಡಿ ಪಂಪ್ ಮಾಡಿ ಸೊ ಅದೆಲ್ಲ ರೆಡಿ ಮಾಡ್ಕೊಂಡು ಬಂದೀನಿ ಸರ್ ಏನು ಸರ್ ಹಾಂ ರಿಯಲ್ ಸರ್ ಸರ್ ನಡೀತದೆ ಸರ್ ಎಲ್ಲ ಪ್ರಾಪರ್ ಇವಾಗ ಫುಲ್ ಪ್ರಿಪ್ರೇಷನ್ ಮಾಡಿಕೊಂಡೆ ನಾವು ಸ್ಟೋರಿ ಇದಕ್ಕೆ ಶೂಟಿಂಗಿಗೆ ಬಂದಿದ್ದೀವಿ ಸರ್ ಇನ್ನೆಲ್ಲರದ್ದು ಸಪೋರ್ಟ್ ಇರಲೇಬೇಕು ಹಂಡ್ರೆಡ್ ಪರ್ಸೆಂಟ್ ನೀವು ಶಬಾಷ್ ಅಂತ ಹೇಳೇ ಹೇಳ್ತೀರಾ ಈ ಫಿಲಮ್ ನೋಡಿದ ಮೇಲೆ ಥ್ಯಾಂಕ್ ಯು